ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
chintamani ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರಾಜ್ಯ ಜನಪದ ಅಕಾಡೆಮಿ ಅಧ್ಯಕ್ಷರ ಅರ್ಥಪೂರ್ಣ ಭಾಷಣ. chintamani ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ಸ್ನಾತಕೋತ್ತರ ಕೇಂದ್ರದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕಾಲೇಜಿನ ವಿವಿಧ ಸಮಿತಿಗಳ ಉದ್ಘಾಟನೆ ಹಾಗೂ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಜನಪದ ಅಕಾಡೆಮಿಯ ಅಧ್ಯಕ್ಷರಾದ ಶ್ರೀಯುತ ಗೊಲ್ಲಹಳ್ಳಿ ಶಿವಪ್ರಸಾದ್ ರವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸರ್ಕಾರಿ ಶಾಲಾ ಕಾಲೇಜುಗಳ ಮಹತ್ವ, ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳ ವ್ಯತ್ಯಾಸಗಳು, ಹಳ್ಳಿ ಮತ್ತು ನಗರ ಪ್ರದೇಶಗಳ ಮಕ್ಕಳ ನಡುವೆ ಇರುವ ಸಾಮಾನ್ಯ ಜ್ಞಾನದ ಅರಿವು, ಮೊಬೈಲ್ ವ್ಯಾಮೋಹ, ಶಿಕ್ಷಣದ ಮಹತ್ವ, ನಾಡಿನ ಮಹನೀಯರ ಅಮೋಘ ಸಾಧನೆ, ಕನ್ನಡದ ಅಭಿಮಾನ ಮುಂತಾದ ವಿಷಯಗಳ ಕುರಿತು ಎಲ್ಲರ ಮನಮುಟ್ಟುವಂತೆ ತಿಳಿಸಿದರು. ವಿದ್ಯಾರ್ಥಿಗಳಿಗೆ ಹಲವು ಹಿತನುಡಿಗಳನ್ನು ಹೇಳಿದರು. ಶ್ರೀಯುತರನ್ನು ಕಾಲೇಜಿನ ವತಿಯಿಂದ ಹೃದಯಸ್ಪರ್ಶಿಯಾಗಿ ಸನ್ಮಾನಿಸಲಾಯಿತು.
ವಲಯದಲ್ಲಿ ಇರತಕ್ಕಂಥ ಹಿರಿಮೆ ಒಂದು ಕಡೆ, ಸರ್ಕಾರಿ ಪ್ರಾಶಸ್ತ್ಯದಲ್ಲಿರ್ತಕ್ಕಂಥ ಮಕ್ಕಳಿಗೆ ನಾವು ಸರ್ಕಾರದ ಅಧೀನದಲ್ಲಿದ್ದೀವಿ ಅಂತಕ್ಕಂಥ ಖಿನ್ನತೆ, ಎರಡು ಸುಳ್ಳೆ. ನೀವು ಡಾಕ್ಟರ್ಗಳಾಗಿ, ನೀವು ಆಕ್ಟರ್ಗಳಾಗಿ, ನೀವು ಇಂಜಿನಿಯರ್ಗಳಾಗಿ, ನೀವು ಸಾಫ್ಟ್ವೇರ್ಗಳಾಗಿ, ನೀವು I A S ಆಗಿ, ನೀವು I P S ಆಗಿ, ನೀವು I F S ಆಗಿ, ರಾಜಕಾರಣಿಗಳಾಗಿ, ಜಗತ್ತಿನಲ್ಲಿ ಏನು ಬೇಕೋ ಎಲ್ಲವೂ ಆಗಿ, ಆದರೆ ಅದಕ್ಕೆ ಮುನ್ನ ಮನುಷ್ಯರಾಗಬೇಕು. ಮನುಷ್ಯರೇ ಆಗದೇನೆ ಏನೆಲ್ಲ ಆಗ್ಬಿಡ್ತೀನಿ ಅಂದ್ರೆ ಪ್ರಯೋಜನ ಇಲ್ಲ. ಅದರಿಂದ ಏನು ಅನುಕೂಲನೇ ಇಲ್ಲ. ನಾನು ಡಾಕ್ಟರ್ ಆಗ್ತೀನಿ ನಿಜಾನೇ, ಆದರೆ ಕಿಡ್ನಿ ಮಾರ್ಕೊಂತೀನಿ, ಪ್ರಯೋಜನ ಏನು ಬಂತು? ನಾನು ಇಂಜಿನಿಯರ್ ಆಗ್ತೀನಿ, ಒಂದು ಬ್ರಿಡ್ಜ್ ಹೊಡೆದಾಕ್ತೀನಿ, ಪ್ರಯೋಜನ ಏನು ಬಂತು? ನಾನು I A S ಆಗ್ತೀನಿ, ಹತ್ತು ಕೋಟಿ ಮಾಡ್ಕೊಡ್ತೀನಿ, ಪ್ರಯೋಜನ ಏನು ಬಂತು? ಆದರೆ ಏನೆಲ್ಲ ಆಗೋದ್ರ ಮುನ್ನ ನಾನು ಮನುಷ್ಯನಾಗ್ತೀನಿ, ನಾನು ಜೀವ ಪರವಾಗಿರ್ತೀನಿ, ನಾನು ಜಗತ್ತಿನ ಪರವಾಗಿರ್ತೀನಿ, ಪ್ರಕೃತಿ ಮತ್ತು ಪರಿಸರ ಮತ್ತು ನಿಸರ್ಗದ ನಿಯಮಾನುಸಾರ ನಡ್ಕೊಳ್ತೀನಿ ಅಂತಕ್ಕಂಥ ಅಂತಃಶಕ್ತಿ ಬಂದಾಗ ಮಾತ್ರ ಈ ದೇಶ ಉದ್ಧಾರ ಆಗುತ್ತೆ. ಅದಕ್ಕೇನೆ ಹೆಚ್ಚಿನ ಜವಾಬ್ದಾರಿ ಇವತ್ತು ಯುವಕರ ಮೇಲೆ, ವಿದ್ಯಾರ್ಥಿಗಳ ಮೇಲೆ ಇದೆ. ಮಾತ್ರ ಒಬ್ಬ ಮೇಷ್ಟ್ರು, ಮಾಸ್ಟರ್ ಮಾತ್ರ ಜಗತ್ತಲ್ಲಿ ಏನಾದರೂ ಹೇಳ್ಕೊಬಲ್ಲಂತ ಶಕ್ತಿ ಹೇಳ್ಬೋದಾತ. ಇವತ್ತು ಕೂತಿರ್ತಕ್ಕಂಥ ರಾಷ್ಟ್ರಪತಿ ನನ್ನ ಶಿಷ್ಯ ಕಣ್ರಿ, ಆ ಪ್ರಧಾನಮಂತ್ರಿ ನನ್ನ ಶಿಷ್ಯ ಕಣ್ರಿ, ಈ ಮುಖ್ಯಮಂತ್ರಿ ನನ್ನ ಶಿಷ್ಯ ಕಣ್ರಿ, ಆ ಡಿ ಸಿ ನನ್ನ ಶಿಷ್ಯ ಕಣ್ರಿ, ಆ ಎ ಸಿ ನನ್ನ ಶಿಷ್ಯ, ಆ ಸಿನಿಮಾ ಆಕ್ಟ್ರು ನನ್ನ ಶಿಷ್ಯ, ಹೀಗೆ ಎಲ್ಲರನ್ನೂ ನನ್ನ ಶಿಷ್ಯ ಅಂತ ಹೇಳ್ಕೊಳ್ತಕ್ಕಂಥ ಶಕ್ತಿ ಇದ್ರೆ ಅದು ಮಾಸ್ಟರ್ ಗುಣ, ಬೋಧಕ ವರ್ಗಕ್ಕೆ. ರಾಷ್ಟ್ರಗೀತೆಯನ್ನು ಹಾಡುವಾಗ ಯಾರಿಗೆ ನಾಡಗೀತೆಯನ್ನು ಹಾಡುವಾಗ ಮೈ ನೆವರೇಳೋದಿಲ್ವೋ, ಕೂದಲು ನಿಂತ್ಕೊಳ್ಳೋದಿಲ್ವೋ, ರೋಮಾಂಚನ ಆಗೋದಿಲ್ವೋ, ಪ್ರೀತಿ ಉಕ್ಕೋದಿಲ್ವೋ, ಅವರು ಮನುಷ್ಯರೇ ಆಗಿರೋದಿಲ್ಲ. ಅವ್ರಿಗೆ ಅವರೇ ಚೆಕ್ ಮಾಡ್ಕೋಬೋದು.
ಅವ್ರಿಗೆ ಅವರೇ ಚೆಕ್ ಮಾಡ್ಕೋಬಹುದು. ನಾಡುಗೀತೆ ಹಾಡುವಾಗ, ರಾಷ್ಟ್ರಗೀತೆ ಹಾಡುವಾಗ ಅಥವಾ ದೇಶಭಕ್ತಿ ಗೀತೆಗಳನ್ನು ಹಾಡ್ತಕ್ಕಂಥ ಸಂದರ್ಭದಲ್ಲಿ ಮೈಯಲ್ಲಿ ಏನೋ ಥರದ ರೋಮಾಂಚನ ಆದ್ರೆ, ಮೈಯಲ್ಲಿ ಏನೋ ಥರದ ಹಗುರತೆ ಕಂಡ್ರೆ, ಮೈಯಲ್ಲಿಂದ ತನಗೆ ಗೊತ್ತಿಲ್ಲದಂತ ಚಿತ್ತವೊಂದು ಕಾಡಿಸ್ಬಿಟ್ರೆ ಅವರು ನಿಜವಾಗಿ ಜೀವಪರವಾಗಿರ್ತಾರೆ ಅಂತಕ್ಕಂಥದ್ದು. ಅದಕ್ಕೇ ನಾನು ಹೇಳ್ತಕ್ಕಂಥದ್ದು, ನಮ್ಮ ಎಲ್ಲ ಜ್ಞಾನಗಳಿಗಿಂತಲೂ ದೊಡ್ಡದು ಇಂಗಿತ ಜ್ಞಾನ. ಇಂಗಿತದ ಜ್ಞಾನವೇ ಇಲ್ಲತಕ್ಕಂಥ ಜ್ಞಾನಗಳು ನೀವು ಅಪಾರವಾಗಿ ಸಂಪಾದನೆ ಮಾಡಿದ್ರು ನಾನು ಅದನ್ನ ತೃಣಮೂಲಕ್ಕೆ ಸಮಾನ ಅಂತ ಕರೀತೀನಿ. ಯಾಕಂದ್ರೆ ಮನುಷ್ಯರ ಆಗದ ನಾವು ಏನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನೇ ಕರ್ನಾಟಕದ ಎತ್ತರದ ಮೇರು ಕವಿ, ರಾಷ್ಟ್ರದ ಕವಿ, ನಮ್ಮ ನಿಮ್ಮೆಲ್ಲರ ಆರಾಧ್ಯ, ನಮ್ಮ ನಿಮ್ಮೆಲ್ಲರ ಎಲ್ಲ ವಿಶ್ವಮಾನವ ಸಂದೇಶವನ್ನು ಕೊಟ್ಟಂತ ಮಹಾನ್ ಕವಿ ಕುವೆಂಪುರವರು ಹೇಳ್ತಾರೆ. ಅದಕ್ಕೆ ನಾವು ಹೇಳ್ತಾರೆ, ಎಲ್ಲಿಯೂ ನಿಲ್ಲದಿರು, ಮನೆಯೇ ನಂದಿ ಕಟ್ಟದಿರು, ಗುರಿಯನ್ನೆಂದು ಮುಟ್ಟದಿರು. ಅನಂತವಾಗಿರ್ಬೇಕು ನಾವೆಲ್ಲ ಕೂಡ. ಸ್ವಲ್ಪವನ್ನ ಸರ್ವಸ್ವ ಅನ್ಕೊಂಡ್ಬಿಟ್ರೆ ನೀವು ಸರ್ವಸ್ವ ನೋಡೋಕೆ ಆಗೋದಿಲ್ಲ. ನೀವು ಕುಂಟೆಯನ್ನು ನೋಡ್ಬಿಟ್ಟಿದ್ರೆ ಸಮುದ್ರ ಅಂದ್ಕೊಂಡ್ಬಿಟ್ರೆ ಸಮುದ್ರವನ್ನ ಕನಸಲ್ಲಿ ಕೂಡ ನೋಡಕ್ಕಾಗೋದಿಲ್ಲ. ಹಾಗಾಗಿ ಅನಂತವಾಗ್ಬೇಕಂತಕ್ಕಂಥ ಮಾತನ್ನ ಕುವೆಂಪುರವರು ಹೇಳ್ತಾರೆ. ಹಾಗೆ ವಿದ್ಯಾರ್ಥಿಗಳು ಯಾವತ್ತೂ ಅನಂತವಾಗಬಾರದು. ತಂದೆ ತಾಯಿಗಳ ಕನಸನ್ನ ಕಬಳಿಸಬಾರದು, ತಂದೆ ತಾಯಿಗಳ ಕನಸನ್ನ ಅರಳಿಸಬೇಕು ಅಂತ ಹೇಳಿದ್ರೆ ನಾವು ಮಾನಸಿಕವಾಗಿ ಅರಳಬೇಕಾಗ್ತದೆ. ನಾವು ಮನಸ್ಸು ಸಾಧ್ಯ, ಎಲ್ಲವೂ ಸಾಧ್ಯ. ಚಿರಂಜೀವಿ ಎಲ್ಲಿದ್ದರು, ಡಾಕ್ಟರ್ ರಾಜ್ಕುಮಾರ್ ಎಲ್ಲಿದ್ದರು, ವಿಷ್ಣುವರ್ಧನ್ ಎಲ್ಲಿದ್ದರು, ಜುಹಿ ಚಾವ್ಲಾ ಎಲ್ಲಿದ್ದವರು, ಜಗತ್ತಿನ ಟೆನ್ಸಿಂಗ್ ಎಲ್ಲಿದ್ದವರು, ಬಾಬಾ ಸಾಹೇಬ್ ಎಲ್ಲಿದ್ದವರು, ಬಸವಣ್ಣ ಎಲ್ಲಿದ್ದರು ತಿಳ್ಕೊಳ್ಳಿ. ಎಲ್ಲ ಮಹನೀಯರ ಇತಿಹಾಸಗಳನ್ನ ಕೆದಕಿದಾಗ, ಬೆದಕಿದಾಗ, ಹುಡುಕಿದಾಗ ಅವರೆಲ್ಲರ ಇತಿಹಾಸಗಳು ಕೂಡ ಬಹಳಷ್ಟು ತಳಮಟ್ಟದಲ್ಲಿ ಇದ್ದವರೇನೆ. ಅವರೆಲ್ಲರೂ ಬಹಳ ಸಾಮಾನ್ಯವಾದಂಥ ಮನೆಗಳಲ್ಲಿ ಇದ್ದವರೇನೆ. ಅವರೆಲ್ಲರೂ ಇದೇ ತರದ ಸರ್ಕಾರಿ ಸ್ವಾಮ್ಯದಲ್ಲಿ ಇದ್ದವರೇನೆ. ಆದರೆ ತನ್ನ ಮನೋ ಬೆಳಕನ್ನ ಅವರಾಗ ಅವರು ಬೆಳೆಸಿಕೊಂಡಾಗ ಎಲ್ಲಾರ ತಿಳ್ಕೊಳ್ಳಿ, ಪೆನ್ನು ನಿಮ್ ಕೈಯಲ್ಲಿದೆ, ಪೇಪರ್ ನಿಮ್ ಕೈಯಲ್ಲಿದೆ. ಪೆನ್ನು ಮತ್ತು ಪೇಪರ್ ಮುಖಾಂತರ ನಿಮ್ಮ ಭವಿಷ್ಯ ನೀವು ಬೆಳಗಿಸ್ಕೋಬೇಕು. ನಿಮ್ಮ ಹಣೆ ಬರಹವನ್ನು ನೀವೇ ಬರ್ಕೋಬೇಕು. ಬ್ರಹ್ಮ ಬರೀತಾನೆ ಅಂದ್ರೆ ಸುಳ್ಳು, ನಿಮ್ಮ ಕಲ್ಪನೆ ಅಷ್ಟೇನೆ. ನಿಮ್ಮ ಬರಹವನ್ನ ನೀವು ಮಾತ್ರ ಬರ್ಕೊಳ್ಳಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ನಾನು ಹೇಳ್ತೀನಿ. ಈ ದೇಶದ ಮೊಬೈಲ್ಗಳ ಸಂಖ್ಯೆ ನಾನೂರು ಕೋಟಿ ಅಂದರೆ ಮೊಬೈಲ್ ಕೈಯಲ್ಲಿ ನಾವಿದ್ದೀವ, ನಮ್ಮ ಕೈಯಲ್ಲಿ ಮೊಬೈಲ್ ಇದೆಯಾ ಅಂತಕ್ಕಂಥ ಸಣ್ಣ ಪ್ರಶ್ನೆಯನ್ನು ನಮ್ಮ ಮೇಲೆ ನಾವು ಇದುವರೆಗೂ ಯಾವಾದ್ರೂ ಹಾಕೊಂಡಿದೀವ? ಇಲ್ಲ. ಯಾಕಂದ್ರೆ ಏನೋ ಒಂಥರ ಅಂತ ಅಲ್ಲಿದ್ದೀವಿ ನಾವು. ಅಂದ್ರೆ ನಮ್ಮೊಳಗೆ ನಾವಿಲ್ಲ, ನಮ್ಮೊಳಗೆ ನಾವು ಯಾರೂ ಕೂಡ ಇಲ್ಲ. ನಮ್ಮದಲ್ಲದ ಲೋಕದ ಒಳಗೆ ನಾವು ವಿಹಾರ ಮಾಡ್ತಾ ಇದ್ದೀವಿ. ಆ ಲೋಕ ನಮ್ಮದಲ್ಲ, ನಮ್ಮದಲ್ಲದ ಲೋಕದಲ್ಲಿ ನಾವು ವಿಹರಿಸ್ತಾ ಇದ್ದೀವಿ. ಅದು ಮಾಯಾಲೋಕ, ಅದು ಮೋಸದ ಲೋಕ, ಅದು ಭ್ರಮಾಲೋಕ ಅಂತಕ್ಕಂಥ ಸತ್ಯದ ಅರಿವು ನಮಗೆ ಇಲ್ಲದೆ ಆಗಿರ್ತಕ್ಕಂಥದ್ದು. ಅದಕ್ಕೇನೆ ನಾನು ಹೇಳಿದೆ, ನೂರ ನಲವತ್ತು ಕೋಟಿ ಜನಸಂಖ್ಯೆ, ನಾನೂರು ಕೋಟಿ ಮೊಬೈಲ್. ನಾವು ಅದರ ಕೈಯಲ್ಲಿದ್ದೀವ, ಅದು ನಮ್ಮ ಕೈಯಲ್ಲಿದೆ ಅಂತಕ್ಕಂಥ ಪ್ರಶ್ನೆಯನ್ನು ಇದುವರೆಗೂ ನಾವು ಹಾಕೊಂಡಿಲ್ಲ. ಬಹುಶಃ ಈ ಪ್ರಶ್ನೆಗೆ ಉತ್ತರ ಹುಡುಕಲಿಲ್ಲ ಅಂದ್ರೆ ಬರ್ತಕ್ಕಂಥ ದಿನಗಳನ್ನ, ಮುನ್ ಹೆಜ್ಜೆಗಳನ್ನ ಬಹಳ ಜಾಗರೂಕತೆ ಇಡಕ್ಕೆ ಆಗೋದಿಲ್ಲ. ನೋಡಿ, ನಾವೆಷ್ಟು ದೊಡ್ಡ ಬುದ್ಧಿವಂತರಂದ್ರೆ ಹೀರೋಗಳು ಗೊತ್ತು ನಮಗೆ, ಹುಷಾರಾಗಿ ಕೇಳ್ಬೇಕು ನೀವು. ನಾ ನಮಗೆ ಹೀರೋಯಿನ್ಗಳು ಗೊತ್ತು, ನಮಗೆ ವಿಲನ್ಗಳು ಗೊತ್ತು, ನಮಗೆ ಕ್ರಿಕೆಟ್ ಪಟುಗಳು ಗೊತ್ತು, ನಮಗೆ ಬ್ಯಾಡ್ಮಿಂಟನ್ ಪಟುಗಳು ಗೊತ್ತು, ನಮಗೆ ಫುಟ್ಬಾಲ್ ಆಟಗಾರರು ಗೊತ್ತು, ನಮಗೆ ಎಲ್ಲಾ ದೇವರುಗಳು ಗೊತ್ತು, ಹೊಸ ಹೊಸ ದೇವತೆಗಳು ಗೊತ್ತು.
ಇಷ್ಟೆಲ್ಲ ಗೊತ್ತಿರೋರಿಗೆ ನಮ್ಮ ತಾತನವರ ತಾತನ ಹೆಸರು ಗೊತ್ತಿದೆಯಾ? ಎಷ್ಟು ಜನಕ್ಕೆ ಅವರ ತಾತನವರ ತಾತನ ಹೆಸರು ಅಥವಾ ಮುತ್ತಾತನ ಹೆಸರು ಗೊತ್ತಿದೆ? ಅಂದರೆ ನನ್ನ ಪರಂಪರೆಯ ಪಾದದ ಸ್ಪರ್ಶ ಮತ್ತು ಆ ಜಾಡನ್ನೇ ಮರ್ತಿರ್ತಕ್ಕಂಥ ನಾವು ನಮಗೆ ಬೇಡವಾದದ್ದನ್ನೆಲ್ಲ ನೆನಪಲ್ಲಿ ಇಟ್ಕೊಂಡಿದೀವಿ. ಹಾಗಾಗಿ ಬೇಡವಾದದ್ದನ್ನ ನಿಮ್ಮ ಮನಸ್ಸುಗಳಿಂದ ಕಿತ್ತು ಬಿಸಾಕಿ ಬೇಕಾಗಿರೋದನ್ನ ಅಪ್ಪಿಕೊಳ್ಳಿ, ಬೇಕಾಗಿರೋದನ್ನ ಒಪ್ಪಿಕೊಳ್ಳಿ, ಬೇಕಾಗಿರೋದನ್ನ ಕಿಸೆಯಲ್ಲಿ ಬಚ್ಚಿಟ್ಟುಕೊಳ್ಳಿ. ಆಗ ಮಾತ್ರ ನಾವು ಮುಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಕೈಯಲ್ಲಿ ಅಸಾಧ್ಯವಾದದ್ದು ಏನೂ ಇಲ್ಲ. ನೀವೇನಾದರೂ ಆಗಬಹುದು. ಇಂಥದ್ದು ಆಗಲ್ಲ ಅಂದ್ರೆ ಅದು ತಪ್ಪು. ಆಗಲ್ಲ ಅಂತಕ್ಕಂಥ ಮಾತು ಇತಿಹಾಸದಿಂದ ಕಿತ್ತಾಕ್ಬೇಕು. ನೀವು ಏನಾದರೂ ಆಗ್ಬೋದು, ಹೇಗಾದ್ರೂ. ನಾವೆಲ್ಲ ಹಿಂಗಾಗ್ಬಿಟ್ಟು ಸಾಧ್ಯತೆ ಏನಾಯ್ತು ನಮಗೆ? ಹಾಗಾಗಿ ಎಲ್ಲವನ್ನೂ ಸಾಧಿಸ್ತಕ್ಕಂಥ ಶಕ್ತಿ ನಮ್ಮಲ್ಲಿದೆ. ಸಮಯ ಸಾಧಕರು ಸತ್ತೋಗ್ಬಿಡ್ತಾರೆ. ಸಮಯ ಸಾಧಕ ಆ ಕ್ಷಣಕ್ಕೆ ಏನೋ ಬೇಕಾದಂಥ ಮಾತುಗಳನ್ನು ಹೇಳಿ ಸಮಯಕ್ಕೆ ಗೆದ್ದು ಮಾಯ ಬಿಡ್ತಾನೆ. ಅವನು ನಿಲ್ಲಕ್ಕೆ ಸಾಧ್ಯ ಇಲ್ಲ, ಅವನಿಗೆ ನಿಲ್ಲುವಿಕೆ ಇರುವುದಿಲ್ಲ. ಆದರೆ ಸಾಧಕರು ಸಮಾಜದಲ್ಲಿ ಬದುಕಿ ಬಿಡ್ತಾರೆ. ಅದಕ್ಕೇನೆ ಸಾಲು ಮರದ ತಿಮ್ಮಕ್ಕ ಅಂತಕ್ಕಂಥ ಒಬ್ಬ ಹೆಣ್ಮಗಳು ಇತಿಹಾಸದಲ್ಲಿದ್ದಾಳೆ. ಇವತ್ತು ಪಾರ್ಕ್ಗೆ ಸಾಲು ಮರದ ತಿಮ್ಮಕ್ಕನ ಹೆಸರಿಡ್ತಾರೆ. ಮೂವತ್ತು ವರ್ಷಗಳ ಹಿಂದೆ ಹೋದಾಗ ನಾವು ಚಿಕ್ಕ ಮಕ್ಕಳಿದ್ದಾಗ ಚಿಲಕನ ಅಲಗಾಡಿಸ್ತಾ ಇದ್ವಿ. ಚಿಲಕ ಚಿಲಕ ಮನೆ ಚಿಲಕನ ಅಲಗಾಡಿಸ್ತಾ ಇದ್ವಿ. ಏನಂದ್ರೆ ಮನೆ ಚಿಲಕನ ಅಲಗಾಡಿಸ್ಬಿಟ್ರೆ ನೆಂಟರು ಬರ್ತಾರೆ ಅಂತ ಒಂದು ಆಸೆ ನಮ್ಗೆ, ನೆಂಟರು ಬರ್ಲಿ ಅಂತಕ್ಕಂಥದ್ದು. ಇವತ್ತು ನೆಂಟರು ಬರ್ಲಿ ಅಂತಕ್ಕಂಥ ಆಸೆ ಜಗತ್ತಲ್ಲಿ ಬದುಕಿದ್ಯಾ? ನನ್ನ ಆಣೆಗೂ ಬದುಕಿಲ್ಲ. ಎಲ್ಲರೂ ಕೂಡ ಅವರವರ ವೈಯಕ್ತಿಕವಾದಂತಹ ಜೀವನ, ಅವರವರ ವೈಯಕ್ತಿಕವಾದಂತಹ ವಿಲಾಸಿ ಬದುಕಿನ ಕಡೆ ಗಮನ ಹರಿಸಿದ್ದಾರೆ ವಿನಃ ನಾನು, ನನ್ನ ಊರು, ನನ್ನ ತೇರು, ನನ್ನ ಸಂಬಂಧ, ನಮ್ಮ ಬಂಧು, ನನ್ನ ಬಳಗ ಅಂತಕ್ಕಂಥ ಪ್ರಮೇಯವೇ ಈಗಿಲ್ಲ. ನಾನು ಎಲ್ಲ ಕಡೆ ಘಂಟಾಘೋಷವಾಗಿ ಹೇಳ್ತಿದ್ದೀನಿ, ಸಂಬಂಧಗಳೇ ಇಲ್ಲದಿರ್ತಕ್ಕಂಥ, ಸಂಬಂಧಗಳೇ ಗೊತ್ತಿಲ್ಲದಿರ್ತಕ್ಕಂಥ ಸಮಾಜ ಹೆಂಗೆ ಸಾಧ್ಯ ನಗುನಗ್ತಾ ಇರ್ಲಿಕ್ಕೆ? ಅನ್ನೋ ಸಾಧ್ಯನೇ ಇಲ್ಲ. ಹೆಣ್ಣನ್ನು ಕೊಡ್ಬೇಕಾ? ಇಬ್ಬರೇ ಇದ್ರೆ ಕೊಡ್ತೀವಿ, ಗುಂಪಿದ್ರೆ ಕೊಡಲ್ಲ. ಬದುಕಬೇಕಾ? ಇಂಡಿವಿಜುವಲ್ ಜೀವನ ಮಾಡ್ಕೊಳ್ಳೋಕೆ ಶುರು ಮಾಡಿದ್ವಿ. ಅದಕ್ಕೇನೆ ಆತ್ಮಹತ್ಯೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಮೆಣಸಿನಕಾಯಿ ಘಾಟ್ ಹಾಕೋರು ತಂದೆ ತಾಯಿಗಳು, ಯಾವ ಮಗನು ಕೋಪ ಮಾಡ್ಕೊಡ್ತಿಲ್ಲ. ಹುಣಸೆ ಮರಗಳು ತಗೊಂಡು ಹೊಡೆಯೋರು, ಯಾವ ಮಗನು ಕೋಪ ಮಾಡ್ಕೊಳ್ತಿಲ್ಲ. ಏಕವಚನದಲ್ಲಿ ಮಾತಾಡಿದ್ರೆ ಹತ್ತು ಸೂಸೈಡ್ಗಳಾಗ್ತಿದ್ದಾವೆ. ಹೈಕೋರ್ಟಲ್ಲಿ ಹೋಗಿ ಕೇಸ್ಗಳು ಎಷ್ಟಿದ್ದಾವೆ? ಬನ್ನಿ, ನಾನು ಪೊಲೀಸ್ ಸ್ಟೇಷನ್ ನೋಡ್ತೀನಿ. ಸಣ್ಣ ಸಣ್ಣ ಮಾತಿಗೆ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಯುವಕರು. ಯಾಕೆ ಹೇಳ್ತಿದ್ರೆ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳಿಗೆ ಈಗಲೂ ಆ ಸ್ಥೈರ್ಯ, ಆ ನೈತಿಕತೆ ಇದೆ ಅಂತಕ್ಕಂಥ. ತಾತ ಲೂಸು ಹಾಡು ಕಣ್ರಿ ಕನ್ನಡದಲ್ಲಿ, ಅಪ್ಪ ಲೂಸು, ತಾತ ಲೂಸು, ನಾನು ಲೂಸು, ನಾನೇನಾಗಿರ್ತೀನಪ್ಪ, ನಾನು ಲೂಸ ತಾನೆ. ಇದನ್ನ ಹೇಳ್ಬೇಕು ಅವ್ರಿಗೆ, ಏ ನಮ್ಮಪ್ಪ ದೊಡ್ಡವನು, ನಮ್ಮಮ್ಮ ದೊಡ್ಡೋಳು, ನಮ್ಮ ಅಜ್ಜಿ ದೊಡ್ಡೋಳು, ನಮ್ಮ ತಾತ ಅದಕ್ಕಿಂತ ದೊಡ್ಡವನು, ನಮ್ಮ ಮುತ್ತಾತ ದೇಶದ ಬರವಣಿಗೆಯನ್ನು ಬರೆದವನು. ಸುಳ್ಳು. ಅಪ್ಪ ಲೂಸು ಅಮ್ಮ ಲೂಸು ಹಾಡನ್ನು ತಿರಸ್ಕರಿಸುವುದು. ಅಪ್ಪ ಅಂದ್ರೆ ಬೇರೆ ಕಾವ್ಯ ಇಲ್ವಾ? ಬೇರೆ ಛಂದಸ್ಸಿಲ್ವಾ? ಬೇರೆ ಕವಿತ್ವ ಇಲ್ವಾ? ಹಳೆ ಸಿನಿಮಾದ ಹಾಡುಗಳು ನಾವು ಕೇಳಿಲ್ವಾ? ತೆಲುಗಲ್ಲಿ ಎಂತ ಎಂತ ಹಾಡುಗಳು ಕೇಳಿಲ್ಲ, ಕನ್ನಡದಲ್ಲಿ ಎಂತ ಅಂತ ಹಾಡುಗಳು ಕೇಳಿಲ್ಲ. ನಗು ನಗುತ್ತಾ ನಲಿ ಏನೇ ಆಗಲಿ ಹಾಡಲ್ವಾ? ಅಥವಾ ನಿನ್ನ ಸವಿ ನೆನಪೇ ಮನದಲ್ಲಿ ಆರಾಧನೆ, ಪ್ರೀತಿಯ ಸವಿ ಮಾತೆ ಉಪಾಸನೆ ಹಾಡಲ್ವಾ? ಅದಂಗೆ ನೀವು ಅದನ್ನು ಬಿಟ್ಟು ಬಿಟ್ಟು ಹಳೆ ಪಾತ್ರೆ ಹಳೆ ಸಾಮಾನ್ ಹಳೆ ಡಬ್ಬಕ್ಕೆ ಬರ್ತೀರಿ. ತೆಲುಗಲ್ಲಿ ಒಳ್ಳೊಳ್ಳೆ ಹಾಡುಗಳಿಲ್ವಾ? ಗಾಂಧಿ పుట్టిన దేశమా ఇది నెహ్రూ కోరిన సంగమా, సామ్యవాదం రామరాజ్యం సంభవించే కాలమా ಹಾಡಲ್ವಾ? పది నెలలు నన్ను మోసి పాలించి పెంచి మది మోయక నాకెన్నో ఓడిగాలు చేసిన ఓ తల్లి నలుగురిలో నగుబాటు చేసి తిని ಹಾಡಲ್ವಾ? ಎಂತ ಅದ್ಭುತವಾದಂತಹ ಸಂದೇಶಗಳನ್ನು ಕೊಡ್ತಕ್ಕಂಥ ಹಾಡುಗಳು ಕನ್ನಡದಲ್ಲಿ, ತಮಿಳಲ್ಲಿ, ತೆಲುಗಲ್ಲಿ ಎಲ್ಲ ಭಾಷೆಗಳಲ್ಲೂ ಇದಾವೆ. ನಾನು ಹೇಳ್ತಕ್ಕಂಥದ್ದು ಯಾವ ಭಾಷೆಯೂ ನಮಗೆ ತಿರಸ್ಕೃತವಲ್ಲ, ಆದರೆ ಕನ್ನಡ ಭಾಷೆ ನಮ್ಮದು ಅಂತಕ್ಕಂಥ ಹೆಮ್ಮೆ ಇರಬೇಕು. ಅದರ ಜೊತೆಗೆ ಸಕಲ ಭಾಷೆಗಳನ್ನು ಗೌರವಿಸ್ತಕ್ಕಂಥ ಮನಸ್ಸು ಇರಬೇಕು. ಹಾಗಾಗಿ ಎಲ್ಲವನ್ನು ಪ್ರೀತಿಸುವ, ಎಲ್ಲವನ್ನು ಒಪ್ಪುವ, ಎಲ್ಲ ಸರ್ವಾಂಗೀಣವಾಗಿ ಸಾಗ್ತಕ್ಕಂಥ ಉತ್ತಮವಾದ ವ್ಯಕ್ತಿತ್ವ ಮತ್ತು ವಿಕಸನವನ್ನು ಮಾಡಿಕೊಳ್ಳೋದ್ರ ಮುಖಾಂತರ ವಿದ್ಯಾರ್ಥಿಗಳಾದಂಥ ತಾವು ಉತ್ತಮವಾದಂಥ ಸಮಾಜವನ್ನು ಕಟ್ಟುವ ಕಡೆ ನಮ್ಮ ಸತೀಶ್ ಕುಲಕರ್ಣಿ ಒಂದು ಮಾತು ಹೇಳ್ತಾರೆ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವಾ, ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಬರೆಯುತ್ತೇವಾ, ಈ ನೆಲದ ಹಾಡ ಬರೆಯುತ್ತೇವಾ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವಾ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟಿ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ. ಗೋಳಿಲ್ದೇ ಇರ್ತಕ್ಕಂಥ ಸಮಾಜ, ಗುಂಡಿಲ್ದೇ ಇರ್ತಕ್ಕಂಥ ಸುಳ್ಳು, ಇನ್ನೊಂದು ಸುಳ್ಳು. ದೇವರುಗಳ ಮೇಲೆ ನಾವು ಆಸೆ ಇಟ್ಕೊಂಡು ಮಹಮ್ಮದ್ ಬಿನ್ ಪೈಗಂಬರ್ ಆಗ್ಲಿ, ಜೀಸಸ್ ಆಗ್ಲಿ, ಅಥವಾ ಮಹಾವೀರ ಆಗ್ಲಿ, ಬುದ್ಧ ಆಗ್ಲಿ ಕಿತ್ತಾಡಿರ್ತಕ್ಕಂಥ ಯಾವುದೇ ಉದಾಹರಣೆ ಇಲ್ಲ. ಹಾಗಾಗಿ ಸರ್ವಧರ್ಮಗಳು ನಮ್ಮವೇ, ಸಕಲ ಭಾಷೆಗಳು ನಮ್ಮವೇ, ಸಕಲ ದೇಶಗಳು ನಮ್ಮವೇ ಅಂತಕ್ಕಂಥ ವಿಶ್ವಮಾನವ ಸಂದೇಶದ ಮುಖಾಂತರ ಈ ಸಮಾಜವನ್ನು ಕಟ್ಟಿಕೊಡ ಸಾಗಬೇಕಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಸುಂದರ ಸಮಾಜ ಸಮಾರಂಭದಲ್ಲಿ ವಿದ್ಯಾರ್ಥಿಗಳು ತಮ್ಮ ಜೊತೆ ಮಾತಾಡ್ಲಿಕ್ಕೆ ನನ್ಗೆ ಬಹಳಷ್ಟು ಖುಷಿ ಆಯಿತು. ಯಾಕಂತ ಹೇಳಿದ್ರೆ ನಮ್ಮ ಅಶ್ವಥ್ ಅವರು ಆ ಅಲ್ಲಿದ್ದಾಗ ಒಂದು ಕಾಲೇಜಿಗೆ ನನ್ನನ್ನು ಕರೆಸಿದ್ರು. ನಾನು ಆ ಕಾಲೇಜಲ್ಲೂ ಕೂಡ ಸುಮಾರು ಒಂದು ಗಂಟೆಗಳ ಕಾಲ ಮಾತಾಡಿದೆ. ಆ ಇದ್ದಿದ್ದೊಂದು ಕಾರ್ಯಕ್ರಮ. ಮತ್ತೆ ನನಗೆ ಕರೆ ಮಾಡಿ ಹೇಳಿದ್ರು, ಮತ್ತೆ ಬರಲೇಬೇಕು ನೀವು ಅಂತ. ಹೆಚ್ಚಿಗೆ ಇದು ನನ್ನ ಊರಾಗಿರೋದ್ರಿಂದ, ನನ್ನ ತವರು ಇದೇ ಆಗಿರೋದ್ರಿಂದ, ನನ್ನ ಊರಲ್ಲಿ ನನ್ನ ವಿದ್ಯಾರ್ಥಿಗಳ ಜೊತೆ, ನನ್ನ ವಿದ್ಯಾರ್ಥಿನಿಯರ ಜೊತೆ, ನನ್ನ ಬೋಧಕ ಬೋಧಕೇತರ ಸಂಬಂಧಿಗಳ ಜೊತೆ ಸಾಂಸ್ಕೃತಿಕವಾದಂಥ ನಾಲ್ಕು ಮಾತುಗಳನ್ನು ಹಂಚಿಕೊಳ್ಳೋದ್ರ ಮುಖಾಂತರ ನಾನು ನನ್ನ ಊರಿನ ಋಣವನ್ನು ತೀರಿಸ್ಕೋಬೇಕಂತಕ್ಕಂಥ ಕಾರಣಕ್ಕೋಸ್ಕರ ಬಂದೆ. ಈ ವೇದಿಕೆ ಮೇಲೆ ಗಣ್ಯಾತಿ ಗಣ್ಯರಿದ್ದಾರೆ. ಈ ವೇದಿಕೆ ಮೇಲೆ ಸಾಮಾನ್ಯರೇನಿಲ್ಲ, ಎಲ್ಲರೂ ಕೂಡ ಸಾಧನೆ ಮಾಡಿ ಒಂದು ಹಂತಕ್ಕೆ ಬಂದಿರತಕ್ಕಂಥವ್ರು. ಕೆಲವರು ಸಮಾಜ ಸೇವೆಯಲ್ಲಿ, ಕೆಲವರು ವಿದ್ಯೆಯಲ್ಲಿ, ಇನ್ನೊಬ್ಬರು ಉದ್ಯಮದಲ್ಲಿ, ಇನ್ನೊಬ್ಬರು ಸರಿ ಈ ಥರದ ಅವರದೇ ಆದಂಥ ಪರಿಮಿತಿಗಳಲ್ಲಿ ಅವರವರೇ ಆದಂಥ ಸ್ವಲ್ಪ ಮ- ಪ್ರಮಾಣದ ಯಶಸ್ಸನ್ನ ಕಂಡು ಸಮಾಜಕ್ಕೆ ಏನಾದರೂ ಕೊಡಬೇಕು ಸಾಸಿವೆ ಕಾಳಷ್ಟು ಅಂತಕ್ಕಂಥ ಮನೋಯಜ್ಞದಿಂದ ಬಂದಿರತಕ್ಕಂಥವರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಹಾಗಾಗಿ ಮುಂದೆ ಬರ್ತಕ್ಕಂಥ ವೇದಿಕೆಗಳು ನಮ್ಮದಾಗದೇ ಇರಲಿ, ಬರ್ತಕ್ಕಂಥ ವೇದಿಕೆಗಳೇ ನೀವೇ ಕೂಡ್ಬೇಕಂತ ಆಶೆಯನ್ನು ವ್ಯಕ್ತಪಡಿಸ್ತಾ, ಈ ದೇಶ, ಇದರ ಭವಿಷ್ಯ, ತಂದೆ ತಾಯಿಗಳ ಭವಿಷ್ಯ, ನಿಮ್ಮ ಭವಿಷ್ಯವು ಕೂಡ ನಿಮ್ಮ ಕೈಯಲ್ಲೇ ಇರೋದ್ರಿಂದ ಯಾರೋ ಬರ್ತಾರೆ, ಏನೋ ತರ್ತಾರೆ, ಏನೋ ಮಾಡ್ತಾರೆ ಅಂತಕ್ಕಂಥ ಎಲ್ಲವೂ ಸುಳ್ಳು. ಬುದ್ಧನ ದಾರಿಯಲ್ಲಿ, ಬಸವನ ದಾರಿಯಲ್ಲಿ, ಬಾಬಾ ಸಾಹೇಬರ ದಾರಿಯಲ್ಲಿ ನೀವೆಲ್ಲ ಹೋಗಬೇಕಾಗುತ್ತೆ. ಆ ಮೂರು ಬಕಾರಗಳು ಭಾರತ ದೇಶಕ್ಕೆ ಬೆಳಕನ್ನು ಕೊಟ್ಟಿದ್ದೇವೆ. ಹಾಗಾಗಿ ಒಂದು ಬುದ್ಧ ಭಾರತವನ್ನ, ಬಸವ ಭಾರತವನ್ನ, ಬಾಬಾ ಸಾಹೇಬರ ಭಾರತವನ್ನ ಕಟ್ಟುವ ಕಡೆ ನಿಮ್ಮ ಪ್ರಯಾಣ ಸಾಗಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ವಂದನೆಗಳು ಮತ್ತು ಕನ್ನಡ ರಾಜ್ಯೋತ್ಸವದ ಎಪ್ಪತ್ತನೆಯ ಶುಭಾಶಯಗಳನ್ನು ಹೇಳಿ ನನ್ನನ್ನು ಕರೆಸಿದಂಥ ಪ್ರಾಂಶುಪಾಲರು ಮತ್ತು ಈ ಕಾಲೇಜಿನ ಸಿಬ್ಬಂದಿಗೆ ಮತ್ತು ಅಶ್ವಥ್ ಅವರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿ ದಯವಿಟ್ಟು ನೀವೆಲ್ಲರೂ ಕೂಡ ಉತ್ತಮವಾದಂಥ ವ್ಯಕ್ತಿತ್ವದಾಗಿ, ಉತ್ತಮವಾದಂಥ ವ್ಯಕ್ತಿಗಳಾಗಿ ನಾಳಿನ ಸಮಾಜಕ್ಕೆ ಬೆಳಕಾಗಬೇಕು, ನಾಳಿನ ಸಮಾಜಕ್ಕೆ ಕಣ್ಣುಗಳಾಗಬೇಕಂತ ಆಶಯನ ವ್ಯಕ್ತಪಡಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಕರ್ನಾಟಕ, ಜೈ ಭಾರತ್.
ನಮ್ಮ ಚಿಂತಾಮಣಿಯ ಸಾಹಿತ್ಯ ಸಂಸ್ಕೃತಿಯನ್ನ ಮೊಗಲೆತ್ತರಕ್ಕೆ ಏರಿಸಿ ಇಡೀ ದೇಶಾದ್ಯಂತ ಮನೆ ಮಾತಾಗಿರ್ತಕ್ಕಂಥ ತುಂಬಾ ಅರ್ಥಪೂರ್ಣ ಸಾಹಿತಿ ಇವರ ಸನ್ಮಾನನ ಸ್ವೀಕಾರ ಮಾಡ್ತಾ ಇದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಚಪ್ಪಾಳೆ ಮುಖಾಂತರ ಕಾರ್ಯಕ್ರಮಕ್ಕೆ ಬಂದ ಚಪ್ಪಾಳೆ.